ಏನು ರೊಟ್ಟಿ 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 ಅಂತೀಯ ಯವ್ವ ನೀನಂತ. ಇದು ಸಾಕು ಸಾಕಾಗಿಬಿಟ್ಟೈತಿ ರೊಟ್ಟಿ ತಿ ನಿಂದು ರೊಟ್ಟಿದ ಕತೆ ಕೇಳಿ ಕೇಳಿ. ದರಿದ್ರತನ ಅನ್ನೋದು ಎಲ್ಲರೂ ಹೋ ಹೋಗಿಸ್ಬೇಕ್ರಿ. ಯಾಕಂದರೆ ಹೆಣ್ಮಕ್ಳು ಆದ ಬಳಿಕ ನಾವು ಹೆಂಗಿರ್ಬೇಕು ಹೆಂಗಿಲ್ಲ ಅನ್ನೋದು ಸೊ ಅದು ನಮ್ಮ ಕೈಯಾಗಿರ್ತೈತ್ರಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಬರ್ರಿ ಫ್ರೆಂಡ್ಸ, ಈಗ ನಾನಂತರೂ ರೊಟ್ಟಿ ಮಾಡಾಕತ್ತೇನೆ ರೀ. ಸೊ ರೊಟ್ಟಿ ಇದು ಕಾಣಕತ್ತೈತೆ ಏನಿಲ್ಲ ನಿಮ್ಗೆ ಗೊತ್ತಿಲ್ಲ, ನನಗಂತೂ. ಸೊ ಸ್ವಲ್ಪ ತೋರಿಸ್ತೇನೆ ನೋಡಿರಿ. ಒಂದು ಸೈಡ್ ನಿಂತ್ಕೋಬೇಕ್ರಿ ಅದು. ಇದು ಒಂಚೂರು ಮೇಲೆ ಕೆತ್ತಿದ್ರೆ ಕಾಣುತ್ತ ಅನ್ಸುತ್ತೆ, ಕಾಣ್ತಿಲ್ಲ. ಮತ್ತು ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಈಗಂತ್ರ ನಾನು ರೊಟ್ಟಿ ಮಾಡಾಕತ್ತೇನೆ ರೀ. ಸೊ ರೊಟ್ಟಿದು ಈಗ ಏನೈತಿ ಏನಿಲ್ಲ ಅನ್ನೋದು ಹೇಳ್ತೀನಿ ರೀ. ಸೊ ರೊಟ್ಟಿ ಅಂತ ಪಲ್ಯ ಮಾ ಪಲ್ಯ ಮಾಡೀನಿ ರೀ. ಲಾಸ್ಟ್ ರೊಟ್ಟಿದು ಒಂದು ಉಳ್ದೈತೆ ರೀ, ರೊಟ್ಟಿ ಮಾಡಾಕತ್ತೇನೆ ರೀ. ಆಮೇಲೆ ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲಪ್ಪ ಅಂದರೆ, ಸೊ ನಾನು ಇವತ್ತಿಂದು ಟಾಪಿಕ್ ಬಂದುಬಿಟ್ಟು ದರಿದ್ರ ಹೆಣ್ಮಕ್ಳು ಹೆಂಗಿರ್ತಾರ ಅನ್ನೋದು ಒಂದು ಟಾಪಿಕ್ ಹೇಳಾಕತ್ತೀನಿ ರೀ. ದರಿದ್ರತನ ಮಾಡ್ತಾರಲ್ರಿ, ಸೊ ಎಲ್ಲದಕ್ಕೂ ದರಿದ್ರತನ. ಒಂದು ಏನೇ ಕೆಲಸ ಮಾಡಲಿ ಮಾಡಂತಂದು ಹೇಳಿ ಹೇಳ್ಬೇಕು, ಆವಾಗ ಮಾಡ್ತೀನಿ ಈಗ ಮಾಡ್ತೀನಿ ಅಂತಂದು ಅನ್ನೋರಿಗೆ ಇದನ್ನು ದರಿದ್ರ ಅನ್ ದರಿದ್ರತನನ ಮಾಡ್ಕೊಂಡವ್ರಿಗೆ ಇದನ್ನು ಒಂದು ಗೊತ್ತಿರೋ ಮಾತು ನಾನೇ ಹೇಳಾಕತ್ತೇನೆ ರೀ. ಸೊ ಯಾವ ರೀತಿ ದರಿದ್ರತನ ಮಾಡ್ತಾರೆ ಅನ್ನೋದು. ಮತ್ತು ನೋಡಿರಿ, ಈಗ ನಾವು ಏನಾರು ಕೆಲಸ ಮಾಡಂತಂದು ಹೇಳಿರ್ತೇವೆ ರೀ. ಸೊ ನಾ ಇದು ನನಗೆ ಅನುಭವ ಆಗೈತೆ ರೀ, ಬಟ್ ನಾನು ಮಾಡಿಲ್ಲ, ಬೇರೆಯವರು ಮಾಡಿದಾರ, ನನಗೆ ಗೊತ್ತೈತಿ. ಇದು ಮನ್ಯಾಗ ಅಡುಗೆ ಮಾಡಂದ್ರೆ ಆಮೇಲೆ ಮಾಡಿದ್ರಾತು ಬಿಡು, ಏನಾರು ಕೆಲಸ ಮಾಡು, ಹೋಗುವ ಒಂಚೂರು ಬಾಂಡೆ ತಿಕ್ಕೊಂಡು ಬಾ, ಇಲ್ಲಿಕ್ರ ಒಗ್ಯಾಣ ಮಾಡು, ಆಮೇಲೆ ಅಂದ್ರೆ ಬೇಸ್ರ ಆಕ್ಕೈತಿ, ಈಗ ಮಾಡ್ಕೊಂಡು ಬಾ ಹೋಗು, ಪಟ ಪಟ ಮಾಡೋ ಕೈಲಿ ಮಾಡಿಬಿಟ್ರೆ ಆಗ್ಬಿಡ್ತೈತೆ ಅನ್ನ ಅಂತಂದು ಮನ್ಯಾಗ ಹೇಳ್ದವ್ರಿಗೆ ಹೇಳೋರ್ಗೂ ಇವ್ರು ಕೇಳೋರ್ಗೆ ಏನು ಅನಿಸ್ತೈತಿ ಹೇಳ್ರಿ. ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಹ್ಞೂ ಹಚ್ಚಿಬಿಟ್ಟು ಕಲ್ ಇದ ನೋಡಿ ಮನ್ಯಾಗಿದ್ರೆ ಇದ ಹಣೆ ಬರ, ಅಲ್ಲಿದ್ರೆ ಇದ ಹಣೆ ಬರ ಅಂತಂದು ಬರೀ ಇಂಥದ್ದು ಮಾಡ್ತಾರೆ ರೀ. ಇದನ್ನು ದರಿದ್ರ. ಆಮೇಲೆ ಬೆಳಿಗ್ಗೆ ಜಲ್ದಿ ಏಳೋಂಗಿಲ್ಲ, ಒಬ್ಬೊಬ್ಬರು ಜಲ್ದಿ ಎದ್ರೂ ಬಾಗಿಲು ನೀರು ಹಾಕಂಗಿಲ್ಲ ರೀ, ಅದು ದರಿದ್ರತನ. ಹ್ಞೂ ಫಸ್ಟಾಗಿ ನಾವು ಹೆಣ್ಮಕ್ಳು ಮಾಡಬೇಕಾದ ಮೇನ್ ಕೆಲಸ ಏನಪ್ಪ ಅಂದ್ರೆ, ಎದ್ದು ಕೂಡಲೇನ ನಾವು ಸ್ವಲ್ಪ ಕ ಫ್ರೆಶಪ್ ಆಗಿ, ಸ್ವಲ್ಪ ಫ್ರೆಶಪ್ ಅಂದ್ರೂ ಸ್ವಲ್ಪ ಕೈ ಮುಖ ಏನಾದ್ರು ತೊಳ್ಕೊಬೇಕ್ರಿ ಫ್ರೆಶಪ್ ಆ ಥರ. ತೊಳ್ಕೊಂಡು ಒಂಚೂರು ಬಾಗಿಲು ಕಸ ಹೊಡೆದು ನೀರು ಹಾಕಿ ಉದ್ದಿನ ಕಡ್ಡಿ ಹಚ್ಚಿದ್ರೆ ಅದ್ರದ್ದು ಅದ್ರ ಮುಂದೆ ಯಾವುದೂ ಇಲ್ಲರಿ ಹೆಣ್ಮಕ್ಳದ್ದು. ಯಾಕಂದ್ರೆ ಬೆಳಗ್ಗೆ ಏಳೋದು ಒಂಚೂರು ಏನು ಇರ್ತೈತಿ ದೇವ್ರಿಂದಾಗಲಿ ಕೆಲಸ ಎಲ್ಲದು ಬಾಗಿಲು ಬಾಗಿಲದ ನೀರಿಂದಂತೂ ಮೇನ್ ಇರ್ತೈತೆ ರೀ. ಯಾಕಂದ್ರೆ ಹೊಚ್ಚಲ ಇರ್ತೈತಿ, ಹೊಚ್ಚಲ ತೊಳಿಬೇಕು ಬೆಳಗ್ಗೆ ಎದ್ದು. ನನಗಂತ್ರ ಯಾವಾಗಲೂ ನಾನು ಇಲ್ಲೇ ಇದ್ರೂ ನಮ್ಮ ಅಪಾರ್ಟ್ಮೆಂಟ್ದಾಗ ಇಲ್ಲೇ ಇದ್ರೂ ನಾನು ಮಾಡ್ತೀನಿ ರೀ, ನಾನು ಹೇಳಾಕತ್ತೀನಿ ಅದನ್ನು ದರಿದ್ರತನ ರೀ. ಸೊ ಯಾ ಒಬ್ಬೊಬ್ಬರು ಎದ್ರೂ ಮಾಡಂಗಿಲ್ಲ ರೀ, ಒಬ್ಬೊಬ್ಬರು ಎದ್ದೇಳ್ವಾ ಎದ್ದೇಳ್ವಾ ಅಂದ್ರೂ ಎಂಟಾದರೂ ಏಳಂಗಿಲ್ಲ, ಒಂಬತ್ತಾದರೂ ಏಳಂಗಿಲ್ಲ ರೀ. ಒಬ್ಬೊಬ್ಬರು ಮೈಗಳ್ತನ, ಬರೀ ಮೈಗಳ್ತನ ಈ ಥರ ಹೆಣ್ಮಕ್ಳು ಇದು ಮಾಡ್ಕೊಂತ ಬರ್ತಾರೆ ರೀ. ಆಮೇಲೆ ಇನ್ನೂ ಜ ಇನ್ನೂ ಜಾಸ್ತಿ ಇರ್ತಾವೆ ರೀ ಟಿಪ್ಸ್. ಟಿಪ್ಸ್ ಅನ್ನಕ್ಕೆ ಇದ್ರಾಗೇನು ದರಿದ್ರತನ ಮಾಡಾಗ ಇದ್ರಾಗ ಕಮ್ಮಿನ ಇರಂಗಿಲ್ಲ ರೀ. ಆಮೇಲೆ ಏನಾರ ರೊಟ್ಟಿ ಮಾಡಂತಂದು ಹೇಳ್ತೀವಿ, ರೊಟ್ಟಿ ತಿನ್ನಂಗಾಗಿರ್ತೈತಿ ದೊಡ್ಡವ್ರಿಗೆ, ಮಾಡಂತಂದು ಹೇಳಿದಾಗ ಏನಾಕೈತ್ರಿ, ಯವ್ವಾ ಏನು ರೊಟ್ಟಿ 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 ಅಂತೀಯ ಯವ್ವ ನೀನು ಅಂತ ಇದು ಸಾಕು ಸಾಕಾಗಿಬಿಟ್ಟೈತಿ ರೊಟ್ಟಿ ತಿ ನಿಂದು ರೊಟ್ಟಿದ ಕತೆ ಕೇಳಿ ಕೇಳಿ ಬರೇ ರೊಟ್ಟಿ ರೊಟ್ಟಿ ಅಂತೀವ, ಯಾವಾಗ ನೋಡಿದ್ರು ರೊಟ್ಟಿ ಮಾಡೋ ರೊಟ್ಟಿ ಮಾಡೋ ಅಂತಿದ್ಯಾ ಅನ್ ಅಂತ. ಇದು ಕೂಡ ದರಿದ್ರತನ ರೀ. ಏನ ಕೆಲ್ಸಕ್ಕೆ ಹೋಗ್ಲಾರ್ದನ ಸುಸ್ತು ಅನಿಸ್ತೈತಿ ಒಬ್ಬೊಬ್ಬರಿಗೆ. ಹರಿದವ್ರಿಗೆ ಹೇಳಾಕತ್ತೇನೆ ರೀ, ಹರಿದವ್ರಿಗೂ ಈ ಥರ ಆಗ್ತಿರ್ತೈತಿ. ಇದು ಕೂಡ ದರಿದ್ರತನನ ರೀ. ಯಾಕಂದ್ರೆ ಮೈ ಬಗ್ಸಿ ದುಡಿಯಂಗಿಲ್ಲ, ಮೈ ಕೈ ಕಾಯೆಲ್ಲ ಅಳಗ್ಯಾಡ್ಸಿ ದುಡಿಯಂಗಿಲ್ಲ, ಮತ್ತು ಹೆಂಗೆ ಸುಸ್ತಾಗ್ತೈತಿ, ಹೆಂಗೆ ಇದಾಗ್ತೈತೆ ರೀ. ನಾನಂದ್ರೆ ಒಬ್ಬೊಬ್ಬರು ಹೇಳ್ ನಮ್ಮ ಮನ್ಯಾಗ ನನ್ನ ಗಂಡಗನ್ನ ನಾನು ಹೇಳ್ತಿರ್ತೇನೆ ರೀ ಒಂದೊಂದು ಸಲ, ಏನದು ಏನು ಕೆಲಸ ಮಾಡಲೇ ಇಲ್ಲ, ಎಷ್ಟು ಹೆಂಗೆ ಅದು ಸುಸ್ತಾಗಿದ್ದು ಅಂತಂದು ನಾನೇ ಕೇಳ್ತೀನಿ ರೀ. ಸೊ ಆ ಥರ ರೀ ದರಿದ್ರತನ ಅನ್ನೋದು ಎಲ್ಲರೂ ಹೋ ಹೋಗಿಸ್ಬೇಕ್ರಿ. ಯಾಕಂದ್ರೆ ಹೆಣ್ಮಕ್ಳು ಆದ ಬಳಿಕ ನಾವು ಹೆಂಗಿರ್ಬೇಕು ಹೆಂಗಿಲ್ಲ ಅನ್ನೋದು ಸೊ ಅದು ನಮ್ಮ ಕೈಯಾಗಿರ್ತೈತೆ ರೀ. ಈ ಐದು ಐದು ಬೆರಳು ಮುಷ್ಟಿ ಒಳಗೆ ಇರ್ತೈತಿ. ಸೊ ನಾವು ಯಾವ ಥರ ಜೀವನ ಮಾಡಬೇಕು ಯಾವ ಥರ ಇಲ್ಲ ಅನ್ನೋದು ನಾವು ಬೆಳಗ್ಗೆ ಜಲ್ದಿ ಏಳೋದು ಕಲಿಬೇಕು. ಆಮೇಲೆ ಒಬ್ಬೊಬ್ಬರ ಮುಖಾನೂ ತೊಳಂಗಿಲ್ಲ ರೀ ಹೊಲಸು, ಯಪ್ಪ ನನ್ಗೆ ಹೇಳಾಕ ಇದಾಕೈತ್ರಿ. ಒಬ್ಬೊಬ್ಬರ ಮುಖಾನೂ ತೊಳೆಯಂಗಿಲ್ಲ ರೀ ಪಾ, ಹಲ್ಲು ತಿಕ್ಕಂಗಿಲ್ಲ ಏನಿಲ್ಲ. ಅದು ಆದಂದ್ರೆ ಮೇನ್ ದರಿದ್ರತನ ನೋಡ್ರಿ. ಸೊ ಮೇನ್ ಅಂದ್ರೆ ಮೇನ್ ಅದ. ಯಾವಾಗಲೂ ಬೆಳಗ್ಗೆ ಬೆದ್ದು ಕೂಡ್ಲೇನ ಸ್ವಲ್ಪ ಬಾಗಿಲು ನೀರು ಹಾಕಿ ಒಂಚೂರು ಉದ್ದಿನ ಕಡ್ಡಿ ಹಚ್ಚಿದ್ರೆ ಅವಾಗ ನೋಡ್ರಿ ಅದು ಅದ್ರ ಮುಂದೆ ಯಾವುದು ಇದು ಇಲ್ಲ ನೋಡ್ರಿ, ಮನ್ಯಾಗ ನೆಮ್ಮದಿ ಅನ್ನೋದೇ ಇಲ್ಲರಿ. ಅದನ್ನು ಆದಮೇಲೆ ಒಂಚೂರು ಚಲೋತ್ನಾಗ ಮಾರಿ ಎಲ್ಲ ಹಲ್ಲು ತಿಕ್ಕಿ ಚಲೋತ್ನಾಗ ಮಾರಿ ಎಲ್ಲ ತೊಗೊಂಡು ಸ್ವಲ್ಪ ಚಹಾ ಮಾಡಿ ಎದ್ದೋರ್ಗು ಒಂದು ಕಪ್ ಚಹಾ ಕೊಟ್ಟ ಅದು ಅದ್ರ ಖುಷಿ ನೋಡ್ರಿ ನೀವು ಹೆಂಗಿರ್ತೈತಿ. ಸೊ ಅದ್ರ ಸಂಬಂಧ ಯಾವಾಗಲೂ ನಾವು ಜಲ್ದಿ ಏಳೋದು ಕಲಿಬೇಕು. ಬೆಳಗ್ಗೆ ನಾನು ಐದುವರೆಗೆ ಏಳ್ತೇನೆ ರೀ. ನಮ್ಮ ಮನ್ಯಾಗ ಯಾರಿಲ್ಲ, ಅತ್ತಿಲ್ಲ, ಮಾವಿಲ್ಲ, ಯಾರಿಲ್ಲ. ಯಾರು ಇರ್ಲಿಕ್ಕರೂ ನಾವು ಜಲ್ದಿ ಏಳಲೇಬೇಕು. ಎದ್ದು ಕೂಡಲೇ ಆರು ಗಂಟೆ ಅನ್ನೋರ್ಗೆ ನನ್ನ ಕೆಲಸ ಆಗಿ ನಾಲ್ಕು ಫ್ಲೋರಿಂದು ಎಲ್ಲ ಕೆಲಸ, ಅಪಾರ್ಟ್ಮೆಂಟಿನ ಕೆಲಸ, ಎರಡು ಆಫೀಸ್ ಒರೆಸೋದ್ರಿ. ಅದನ್ನು ಮುಗಿಸ್ಕೊಂಡು ಆಗಲೇ ನಾನು ಬಂದು ಫ್ರೆಶ್ ಅಪ್ ಆಗಿ ಬಾಗಿಲು ನೀರು ಹಾಕಿ ಲೈಟ್ ಹಚ್ತೇನೆ ರೀ. ಸೊ ಹೊರಗಿನೂ ಸಣ್ಣ ಲೈಟ್ ಅದಾವು, ಎದ್ದು ಕೂಡಲೇ ಅದು ಒಂಚೂರು ಹಚ್ತೇನೆ. ಬಾಗಿಲು ನೀರು ಹಾಕಿ ಉದ್ದಿನ ಕಡ್ಡಿ ಹಚ್ಚಿ ಎಲ್ಲ ಮಾಡಿಕೊಂಡು ಚಹಾ ನೀರು ನೀಡಿ ಮಾಡ್ಕೊಂಡು ಏಳು ಗಂಟೆ ಅನ್ನೋರಿಗೆ ಆಗಲೇ ಏಳು ಗಂಟೆ ಆಗಿರ್ತೋ ಇಲ್ವೋ ಗೊತ್ತಿಲ್ಲ. ಏಳು ಗಂಟೆ ಅನ್ನೋರ್ಗೆ ನಾನು ಕೆಲ್ಸದ ಮನೆಗೆ ಆಗಲೇ ಬಾಂಡೆ ತಿಕ್ತಿರ್ತೇನೆ, ಇಲ್ಲಿಕ್ರೆ ಕಸ ಹೊಡಿತಿರ್ತೇನೆ ರೀ. ಈ ಥರ ಫ್ರೆಂಡ್ಸ, ಯಾವಾಗಲೂ ಯಾರು ಮೈಗಾಳ್ತನ ಮಾಡಬೇಡ್ರಿ, ದರಿದ್ರತನ ಮಾಡಬೇಡ್ರಿ. ನೀವು ಎಷ್ಟು ದರಿದ್ರತನ ಮಾಡ್ತಿರಲ್ಲ ಅಷ್ಟು ನಿಮ್ಮ ಮನೆಗೆ ನೆಮ್ಮದಿ ಅನ್ನೋದೇ ಇರಂಗಿಲ್ಲ. ಆ ದರಿದ್ರನ ಹೊರಗಿನ ದರಿದ್ರನ ಒಳಗೆ ಹೊಕ್ಕೊಂಡಂಗೆ ಆಕೈತ್ರಿ. ಅದ್ರ ಸಂಬಂಧ ಯಾವಾಗಲೂ ನೀವು ಜಲ್ ಜಲ್ದಿ ಎದ್ದು ಏನ ಮನ್ಯಾಗಿಂದ ಏನೈತಿ ಮಾಡಿಕೊಂಡು, ಯಾವಾಗಲೂ ಹಿರಿಯರು ಹೇಳ್ತಿರ್ತಾರೆ, ಹಾಂ ಬಿಡುವ ಇದು ಏನಾರ ಕೆಲಸ ಮಾಡು ಅಂದ್ರೂ ಎದ್ದು ಮಾಡಿರಿ, ಯಾಕಂದ್ರೆ ನಿಮ್ಗೆ ಹಗುರ ಆಕ್ಕೈತಿ. ಈಗ ಮಾಡಿದ್ರೆ ಆಮೇಲೆ ಆಮೇಲೆ ನೀವು ಕುಂದ್ರೋ ಟೈಮಿಗೆ ನಿಮ್ಗೆ ಹಗುರ ಅನಿಸ್ತೈತಿ. ಅವರು ಹೇಳೋದು ಒಳ್ಳೇದಕ್ಕೆ ದೊಡ್ಡರು ಹೇಳೋದು. ಅದ್ರ ಸಂಬಂಧ ಯಾವುದೇ ಕಾರಣಕ್ಕೂ ದರಿದ್ರತನ ಮಾಡಬೇಡ್ರಿ, ಸಿಟ್ಟಾಗಬೇಡ್ರಿ ದೊಡ್ಡರ ಮೇಲೆ. ನಿಮ್ಮ ಕೆಲಸ ನೀವು ಮಾಡ್ಕೋರಿ, ಯಾವಾಗಲೂ ಖುಷಿ ಖುಷಿಯಿಂದ ಇರ್ರಿ. ಹ್ಞೂ ಆಮೇಲೆ ಒಬ್ಬೊಬ್ಬರು ಮುಖ ಗಂಟು ಹಾಕ್ತಿರ್ತಾರೆ, ಅದು ಮನೆಗೇ ಒಳ್ಳೇದಲ್ರಿ ಮುಖ ಗಂಟು ಹಾಕೋದು. ಅದ್ರ ಸಂಬಂಧ ಯಾವಾಗಲೂ ಖುಷಿಯಿಂದ ಇದ್ರೆ ಮನ್ಯಾಗ ನೆಮ್ಮದಿ, ಶಾಂತಿ ಶಾಂತಿ ನೆಮ್ಮದಿ, ಸುಖ ಶಾಂತಿ ನೆಮ್ಮದಿ ಎಲ್ಲ ಇರ್ತೈತೆ ರೀ. ನಾನು ನೋಡ್ರಿ ಮೂರು ಥರದ್ದು ಮೂರು ಮೂರು ನಮೂನಿ ಹೇಳಿದೆ. ಸುಖ ಶಾಂತಿ ನೆಮ್ಮದಿ ಎಲ್ಲ ಇರ್ತೈತಿ. ಯಾವಾಗಲೂ ಖುಷಿಯಿಂದ ಇರಿ ಫ್ರೆಂಡ್ಸ. ನಾನು ಇಷ್ಟ ಬಯಸೋದು ನಿಮ್ಮ ಹತ್ರ. ಯಾ ಮಾ ಯಾರು ಹೆಣ್ಮಕ್ಳು ದರಿದ್ರತನೂ ಮಾಡಿದ್ರೆ ಅವ್ರ ಮನೆಗೆ ದರಿದ್ರನ ಹೊಕ್ಕದೆ ಬಿಡೋಂಗೇ ಇಲ್ಲ. ಯಾಕಂದ್ರೆ ಮನ್ಯಾಗ ನೆಮ್ಮದಿನೂ ಇರಂಗಿಲ್ಲ, ಇದ್ದವ್ರಿಗೂ ನೆಮ್ಮದಿ ಇರಂಗಿಲ್ಲ ಅದು. ಸೊ ಅದ್ರ ಸಂಬಂಧ ಇದೊಂದು ನನಗೆ ಗೊತ್ತಿರೋದು ಟಿಪ್ಸ್ ಎಲ್ಲ ಹೇಳಿ ಹೇಳಿದ್ದೀನಿ. ನಿಮ್ಗೆ ಹೆಂಗೆ ಅನ್ಸೈತೆ ನೋಡಿರಿ. ಆಮೇಲೆ ಹಂಗೆ ರೊಟ್ಟಿ ಮಾಡಾಕತ್ತೀನಿ, ರೊಟ್ಟಿದು ನೋಡ್ಬರ್ರಿ, ರೊಟ್ಟಿ ತೋರಿಸ್ತೀನಿ. ರೊಟ್ಟಿ ಮಾಡ್ಕೊತಾನೆ ನಾನು ನಿಮ್ಮ ಜೊತೆ ಮಾತಾಡಕತ್ತೀನಿ. ಸೊ ಈಗ ಬ್ಯಾಕ್ ಮಾಡ್ತೀನಿ ಕ್ಯಾಮ್ರಾನ, ಹಂಗೆ ನೋಡ್ರಿ.
ನೋಡ್ರಿ ಬೇಸೇನೆ ಇನ್ನೂ ಒಂದು ರೊಟ್ಟಿದೈತಿ. ಸೊ ಅದು ಒಂದು ಇನ್ನೂ ಎರಡು ರೊಟ್ಟಿ ಅದಾವ್ರಿ. ಮಾಡಿ ಪಲ್ಯ ಎಲ್ಲ ಐತ್ರಿಪ್ಪ, ಮಧ್ಯಾಹ್ನ ಮಾಡಿದ್ದೆ. ಸೊ ಅನ್ನನೂ ಐತಿ, ಎಲ್ಲ ಮಾಡೇನಿ. ಈಗ ಇದಿಷ್ಟ ಐತೆ ನೋಡ್ರಿ ನಂದು. ಇದಿಷ್ಟು ಮಾಡ್ಕೊಂಡ್ರೆ ನನ್ನ ಕೆಲಸ ಮುಗೀತು. ಹಂಗೆ ಫ್ರೆಂಡ್ಸ್, ದಿನ ಎಂಟೂವರೆ ರಾತ್ರಿ ನಾನು ಲೈವ್ ಮಾಡ್ತೀನಿ. ಎಲ್ಲರೂ ಬಂದು ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟ್ ಆಶೀರ್ವಾದ ಇದ್ರೆ ನಾನು ಎಂದಿಗೂ ಜಯ, ಯಾವಾಗಲೂ ನಾನು ಜಯವಾಗಿ ಇರ್ತೀನಿ. ಹಂಗೆ ನಾನು ಲಟ್ಸೋದನ್ನು ನೋಡ್ರಿ, ನನ್ನ ಮುಖ ಕಾಣಿಸಂಗಿಲ್ಲ, ಹಂಗೆ ಲಟ್ಸೋದು ನೋಡ್ರಿ. ಮತ್ತು ಬೇಸೋದು ತೋರ್ಸಾಕತ್ತೀನಿ, ಲಟ್ಸೋದು ತೋರಿಸ್ಲಿಲ್ಲಲ್ಲ ಅಂದಂಗೆ ಅನ್ಬೇಡ್ರಿ. ಅದ್ರ ಸಂಬಂಧ ನೋಡ್ರಿ, ಇದಂತ ಆತ. ಈ ಕಡೆ ರೊಟ್ಟಿದು ಬೇಸೋದನ್ನು ಆಗಾಗತ್ತೈತಿ. ಒಂದು ಸ್ವಲ್ಪ ಜಿನ ಹಾಕಿಟ್ಟಲ್ರಪ್ಪ, ಹಿಟ್ಟು ಹಿಟ್ಟು ಭಾಳ ಹಿಟ್ಟಾಗ್ಬಿಟ್ಟೈತ್ರಿ ಇದು ರೊಟ್ಟಿ. ನೋಡ್ರಿ ಎಷ್ಟು ಮಸ್ತ್ ಉಬ್ಬಾಗತ್ತವ. ಈ ಥರ ನಿಮಗೂ ರೊಟ್ಟಿ ಉಬ್ಬೇಕಂದ್ರೆ ಇದೊಂದು ಟಿಪ್ಸ್ ಹೇಳ್ತೀನಿ ರೀ. ಯಾವಾಗಲಾದರೂ ನೀವು ಕಮೆಂಟ್ ಮಾಡಬೇಕು, ಹೆಂಗೆ ಮಾಡ್ತೀರಿ ರೊಟ್ಟಿ ಅಂತಂದು. ಸೊ ಆವಾಗ ನನಗೂ ಇದು ಅನ್ಸತ್ತೆ, ಖುಷಿ ಆಗುತ್ತೆ ಎಲ್ಲದು ತೋರ್ಸಕ್ಕೆ. ಮತ್ತು ಎಲ್ಲರದು ಊಟ ಆಗಿದೆ ಅಂತ ಅಂದ್ಕೊಳಕತ್ತೇನೆ ರೀ ನಾನು. ನಂದು ಅಡುಗೆ ಎಲ್ಲ ಈಗ ಆಗತ್ತೈತಿ. ನಾ ಏನಾದರೂ ಈ ವಿಡಿಯೋದಾಗ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಪ್ಪ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲರೂ ಖುಷಿಯಾಗಿರ್ಬೇಕು, ಅದೇ ಅದೇ ಆಸೆ, ಖುಷಿಯಾಗಿರೋದನ್ನೇ. ಫೈನಲ್ ನಂದಂತ್ರ ರೊಟ್ಟಿ ಮುಗೀತ್ರೆ ಅದು ಒಂದು ಬೇಯಿಸಿ ಉಳ್ಕಿದ ಕೆಲಸ ಮಾಡಕ್ಕಂತೀನಿ ರೀ. ಕಸ ಎಲ್ಲ ಹೊಡ್ಕೋಬೇಕು. ಈ ಹಂಚ ಹಾರಾಗತ್ತತ್ರಿ ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಎಷ್ಟು ಮಸ್ತ್ ಉಬ್ಬಾಗತ್ತವ ನೋಡ್ರಿ. ಈ ಥರ ನೀವು ಕಮೆಂಟ್ ಮಾಡಿರಿ ನಂಗೆ, ಈ ಥರ ರೊಟ್ಟಿ ಹೆಂಗೆ ಮಾಡ್ತೀರ ಅಂತ ಹೇಳ್ರಿ ನನಗೆ. ಅಂದ್ರೆ ನಾನು ಈ ಟಿಪ್ಸನ್ನು ತೋರಿಸ್ತೀನಿ, ಯಾವ ರೀತಿ ಉಬ್ಬು ರೊಟ್ಟಿ ಮಾಡ್ಬೇಕನ್ನೋದು. ಸೊ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಎಲ್ಲ ಅಂದ್ರೆ ಫೇಮಸ್. ರೊಟ್ಟಿ ಅಂದ್ರೆ ಯಾರಿಗಿಷ್ಟ ಇಲ್ಲರಿ? ಎಲ್ಲರಿಗೂ ಇಷ್ಟ.
ಮತ್ತು ನೋಡ್ರಿ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ಳಾಗುತ್ತೇನೆ ರೀ ನಾನು. ಇಷ್ಟ ಆಗಿದ್ರೆ please like and share, comment ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತೀರೋ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟು ಆಶೀರ್ವಾದ ಇದ್ರನ ನಾನು ಮುಂದೆ ಬರೋಕ್ಕೆ ಆಗೋದು. ಯಾವಾಗಲೂ ನೀವು ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿಂದ ನೀವು ಸಪೋರ್ಟ್ ಮಾಡಿದ್ರೆ ನಂಗೆ ಭಾಳ ಹೆಲ್ಪ್ ಆಗುತ್ತೆ. ನಂದು ಕಷ್ಟ ಪ ಕಷ್ಟ ಅನ್ನೋದು ಯೂಟ್ಯೂಬಿಂದ ನಾನು ಕಳಿಬೇಕಂತಂದು ಭಾಳ ಆಸೆ ಐತ್ರಿ. ಯಾವಾಗ ಹೋಗುತ್ತೋ ಏನೋ ಗೊತ್ತಿಲ್ಲ ನನ್ನ ಕಷ್ಟನ. ಬಟ್ ಎಲ್ಲ ನಿಮ್ಗಳ ಸಪೋರ್ಟು ಇದ್ರೆ ನಾನು ಮುಂದೆ ಬರ್ತೇನೆ ಅನ್ನೋದು ನನಗೆ ಧೈರ್ಯ ಐತ್ರಿ ಯಾವಾಗಲೂ. ಅದು ಒಂದು ಆಸೆ ರೀ, ಯೂಟ್ಯೂಬಲ್ಲಿ ನಾನು ಮುಂದೆ ಬರ್ಬೇಕನ್ನೋದೇ. ಎಲ್ಲರೂ ಬೈತಾರೆ ರೀ ನನಗೆ <laughs> ನಾ ವೀಡಿಯೋ ಮಾಡೋ ಸಂಬಂಧ. ಅವ್ರು ಬೈಯೋದು ಒಂಚೂರು ದೂರ ಆಗಬೇಕು, ನಾನು ಅವ್ರ ಬಾಯಾಗ ಚಲೋದು ನೆನೆಸ್ಕೋಬೇಕು, ಅದ ನನಗೆ ಆಸೆ ಏನಾಯಿತು. ಮತ್ತು ಮುಂದಿನ ವೀಡಿಯೋದಾಗ ನಾನು ನಿಮ್ಮ ಜೊತೆ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ರೀ ಫ್ರೆಂಡ್ಸ. ಇದು ತಳ್ಳಗೆ ಮಾಡೇನಿ ರೊಟ್ಟಿ.